ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದಲ್ಲಿ ಮಹಿಳಾ ಪ್ರಧಾನ ಸಿನಿಮಾಗಳಿಗೆ ಅವಕಾಶಗಳು ಕಡಿಮೆ ಹಾಗೂ 1970, 80, 90ರ ದಶಕಗಳಲ್ಲಿ ಕನ್ನಡದ ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ರವರ ಸಾರಥ್ಯದಲ್ಲಿ ಕಾದಂಬರಿಯನ್ನು ಆಧರಿಸಿದಂತಹ ಮಹಿಳಾ ಪ್ರಧಾನ ಸಿನಿಮಾಗಳನ್ನ ಹೆಚ್ಚಾಗಿ ನಿರ್ದೇಶಿಸಲಾಗ್ತಾ ಇತ್ತು. ಹಾಗೂ ಆ ಒಂದು ಪಾತ್ರಗಳಿಗೆ ಜೀವ ತುಂಬಿದಂತಹ ನಟಿಯರು ಅಂತಂದ್ರೆ ನಟಿ ಕಲ್ಪನಾ, ಮಂಜುಳಾ, ಮಾಲಾಶ್ರೀ ಹಾಗೂ ಸುಹಾಸಿನಿಯರಂತ ನಟಿಯರು. ಹಾಗೂ ಈ ಸಾಲಿನಲ್ಲಿ ಬರುವಂತಹ ನಟಿ ಸುಹಾಸಿನಿರವರ ಜೀವನಕ್ಕೆ ಸಂಬಂಧಪಟ್ಟಂತಹ ಕುತೂಹಲಕಾರಿ ಮಾಹಿತಿಗಳನ್ನ ಹಾಗೂ ಅವರು ತಮ್ಮ ಜೀವನದಲ್ಲಿ ಎದುರಿಸಿದಂತಹ ಒಂದು ದೊಡ್ಡ ಒಂದು ಸಮಸ್ಯೆಯನ್ನ ಕೂಡ ನಿಮ್ಮೊಂದಿಗೆ ಹೇಳ್ತೇನೆ. ಸ್ನೇಹಿತರೆ, ನಟಿ ಸುಹಾಸಿನಿರವರು ಮಾರಣಾಂತಿಕ ಕಾಯಿಲೆಗೆ ಗುರಿಯಾಗಿದ್ರು ಹಾಗೂ ಆ ಒಂದು ಕಾಯಿಲೆಯಿಂದ ಹೊರಬರೋದಕ್ಕೆ ಅವರು ಬಹಳಷ್ಟು ಸಮಯವನ್ನ ತಗೊಂಡ್ರು. ಆ ಒಂದು ಕಾಯಿಲೆ ಏನು, ಆ ರೋಗದ ಲಕ್ಷಣ ಹೇಗಿತ್ತು, ಆ ರೋಗದಿಂದಾಗಿ ಅವರು ಯಾವ ರೀತಿಯಾದಂತಹ ದೈಹಿಕ ಹಾಗೂ ಮಾನಸಿಕ ಹಿಂಸೆಯನ್ನ ಎದುರಿಸಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಿಮ್ಮೊಂದಿಗೆ ಇಡ್ತೇವೆ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಸುಹಾಸಿನಿ ಮಣಿರತ್ನಂ ಇವರು ತಮಿಳಿನ ಖ್ಯಾತ ನಟರಾದಂತಹ ಕಮಲ್ ಹಾಸನ್ ರವರ ಅಣ್ಣನ ಮಗಳು. ಇವರು ಹುಟ್ಟಿದ್ದು 1961 ಆಗಸ್ಟ್ 15ರಂದು. ಇಂದಿಗೆ ಅವರ ವಯಸ್ಸು 65 ವರ್ಷ. ಮೂಲತಃ ತಮಿಳುನಾಡಿನ ಚೆನ್ನೈನಲ್ಲಿ ಇವರ ಜನನವಾಗುತ್ತೆ. ಇವರು ವೃತ್ತಿಯಲ್ಲಿ ನಟಿ, ನಿರ್ದೇಶಕಿ, ನಿರ್ಮಾಪಕಿ, ಬರಹಗಾರ್ತಿ ಹಾಗೂ ಡಬ್ಬಿಂಗ್ ಕಲಾವಿದೆ. ಸ್ನೇಹಿತರೆ, ಇವರು 1988ರಲ್ಲಿ ಖ್ಯಾತ ನಿರ್ದೇಶಕ ಹಾಗೂ ನಿರ್ಮಾಪಕರಾಗಿರುವಂತ ಮಣಿರತ್ನಂ ರವರನ್ನ ಮದುವೆ ಆಗ್ತಾರೆ. ಹಾಗೂ 1992ರಲ್ಲಿ ಇವರ ಈ ದಂಪತಿಗಳ ಮೊದಲ ಮಗು ನಂದನ್ ಇವರ ಜನನವಾಗುತ್ತೆ. ಸ್ನೇಹಿತರೆ, ನಟಿ ಸುಹಾಸಿನಿರವರು ಸಿನಿಮಾ ಹಿನ್ನೆಲೆಯಿಂದ ಬಂದವರಾಗಿದ್ರಿಂದ ಇವರಿಗೆ ಸಿನಿ ರಂಗದಲ್ಲಿ ಅವಕಾಶಗಳು ಅನಾಯಾಸವಾಗಿ ಅರಸಿ ಬರುತ್ತೆ. ಹಾಗೂ ಈಕೆ ಬಹಳಷ್ಟು ಸಿನಿಮಾಗೆ ಆಸಕ್ತಿಯನ್ನ ಇಟ್ಕೊಂಡಂತಹವರು. ಆದ ಕಾರಣ 1980ರಲ್ಲಿ ಇವರಿಗೆ ತಮಿಳಿನಲ್ಲಿ ಮೊದಲ ಸಿನಿಮಾದ ಅವಕಾಶ ಸಿಗುತ್ತೆ. ಹಾಗೆ ಇವರ ಮೊಟ್ಟ ಮೊದಲ ಸಿನಿ ಬದುಕು ಶುರುವಾಗಿದ್ದು ತಮಿಳಿನ ಚಿತ್ರ ನೆಂಜತೈ ಕಿಲ್ಲಾತೆ ಎನ್ನುವಂತಹ ಸಿನಿಮಾ ಮೂಲಕ ತಮಿಳು ಚಿತ್ರರಂಗಕ್ಕೆ ಬರ್ತಾರೆ. ಹಾಗೂ ಮೊಟ್ಟ ಮೊದಲ ಚಿತ್ರದಲ್ಲಿಯೇ ತಮಿಳುನಾಡು ರಾಜ್ಯ ಚಲನಚಿತ್ರ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಗೆದ್ಕೊಳ್ತಾರೆ. ಇದಾದ ನಂತರ 1983ರಲ್ಲಿ ಇವರು ಮಲಯಾಳಂ ಚಿತ್ರರಂಗಕ್ಕೂ ಕೂಡ ಪರಿಚಯಗೊಳ್ತಾರೆ. ನಟ ಮಮ್ಮೂಟಿರವರ ಜೊತೆಗೆ ನಟಿಸಿ ಅಲ್ಲಿಯೂ ಕೂಡ ಅತ್ಯುತ್ತಮ ನಟಿ ಎನ್ನುವಂತಹ ಶೀರ್ಷಿಕೆಯನ್ನ ಪಡೆದುಕೊಳ್ತಾರೆ. ನಂತರ 1983 ಅದೇ ವರ್ಷ ಇವರು ಕನ್ನಡದಲ್ಲಿ ಮೊಟ್ಟ ಮೊದಲ ಸಿನಿಮಾ ಬೆಂಕಿಯಲ್ಲಿ ಅರಳಿದ ಹೂವು. ಮೊಟ್ಟ ಮೊದಲ ಸಿನಿಮಾವೇ ಇವರಿಗೆ ಮಹಿಳಾ ಪ್ರಧಾನ ಪಾತ್ರ ದೊರೆತು ಬರುತ್ತೆ. ಇದರಿಂದಾಗಿ ಇವರು ಕನ್ನಡ ಸಿನಿಮಾ ರಂಗದಲ್ಲಿ ಬಹಳಷ್ಟು ವರ್ಷ ನೆಲೆ ನಿಲ್ಲೋದಕ್ಕೆ ಕಾರಣವಾಗುತ್ತೆ. ಹಾಗೆ ಸಾಲು ಸಾಲು ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡ್ಕೊಳ್ತಾರೆ. ಅಲ್ಲದೆ ರಾಷ್ಟ್ರ ಪ್ರಶಸ್ತಿಗೂ ಕೂಡ ಇವರು ಭಾಜನರಾಗ್ತಾರೆ. ಸ್ನೇಹಿತರೆ, 1983ರಲ್ಲಿ ಇವರ ಮೊಟ್ಟ ಮೊದಲ ಸಿನಿಮಾ ಬೆಂಕಿಯಲ್ಲಿ ಅರಳಿದ ಹೂವು ಕೆ ಬಾಲಚಂದರ್ ರವರ ನಿರ್ದೇಶನದಲ್ಲಿ ತೆರೆ ಕಾಣುತ್ತೆ. ಇದಾದ ನಂತರ ಇವರಿಗೆ ಕನ್ನಡದಲ್ಲಿ ಸಾಲು ಸಾಲು ಸಿನಿಮಾಗಳು ಇವರಿಗೆ ಬರುತ್ತೆ. ಅದರಲ್ಲಿ ಪ್ರಮುಖವಾದವುಗಳನ್ನ ಹೆಸರಿಸೋದಾದ್ರೆ ಇವರ ಎರಡನೇ ಸಿನಿಮಾ, ಮೂರನೆಯ ಸಿನಿಮಾವನ್ನ ಡಾಕ್ಟರ್ ವಿಷ್ಣುವರ್ಧನ್ ರವರೊಂದಿಗೆ ಅಭಿನಯಿಸ್ತಾರೆ. 1984ರಲ್ಲಿ ಇವರು ವಿಷ್ಣುವರ್ಧನ್ ರವರೊಂದಿಗೆ ಬಂಧನ ಸಿನಿಮಾದಲ್ಲಿ ನಟನೆಯನ್ನ ಮಾಡ್ತಾರೆ. ಅದಾದ ನಂತರ ಸುಪ್ರಭಾತ, ಮುತ್ತಿನ ಹಾರ, ಹಿಮಪಥ, ಹೆಂಡತಿಗೆ ಹೇಳ್ತೀನಿ, ಮಾತಾಡ್ ಮಾತಾಡು ಮಲ್ಲಿಗೆ, ಸ್ಕೂಲ್ ಮಾಸ್ಟರ್ ಇತ್ಯಾದಿ ಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಕನ್ನಡದ ಬಹಳಷ್ಟು ಸುಪ್ರಸಿದ್ಧ ನಟಿಯರಲ್ಲಿ ಇವರು ಕೂಡ ಸೇರ್ಪಡೆಗೊಳ್ತಾರೆ. ಸ್ನೇಹಿತರೆ, ಇದಾದ ನಂತರ 1985ರಲ್ಲಿ ಕೆ ಬಾಲಚಂದರ್ ನಿರ್ದೇಶನದ ತಮಿಳು ಚಿತ್ರ ಸಿಂಧು ಭೈರವಿ ಚಿತ್ರಕ್ಕಾಗಿ ಇವರಿಗೆ ಅತ್ಯುತ್ತಮ ನಟಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಕೂಡ ಬರುತ್ತೆ. ಹಾಗೆ ಸುಮಾರು 12 ಬಾರಿ ಅತ್ಯುತ್ತಮ ನಟನೆಗಾಗಿ ಅತ್ಯುತ್ತಮ ನಟಿ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ನಟಿ ಸುಹಾಸಿನಿರವರು. ಇದು ಇವರ ವೃತ್ತಿ ಬದುಕಿನ ದೊಡ್ಡ ಸಕ್ಸಸ್ ಅಥವಾ ಒಂದು ದೊಡ್ಡ ಯಶಸ್ಸು ಅಂತಾನೆ ಹೇಳ್ಬೋದು. ಇದಾದ ನಂತರ ಸುಹಾಸಿನಿಯವರು ಸುಮಾರು 300 ಸಿನಿಮಾಗಳಲ್ಲಿ ಅಭಿನಯಿಸ್ತಿದ್ದಾರೆ. ಈಗಲೂ ಕೂಡ ಸಿನಿ ರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ನಟಿಯಾಗಿ, ನಿರ್ದೇಶಕಿಯಾಗಿ ಹಾಗೂ ನಿರ್ಮಾಪಕಿಯು ಕೂಡ. ತಮ್ಮ ಪತಿ ಮಣಿರತ್ನಂ ಜೊತೆ ಸೇರಿ ಇವರು ಮದ್ರಾಸ್ ಟಾಕೀಸ್ ಎನ್ನುವಂತಹ ಒಂದು ಸಂಸ್ಥೆಯನ್ನ, ಒಂದು ಪ್ರೊಡಕ್ಷನ್ ಹೌಸ್ ಅನ್ನ ಕೂಡ, ನಿರ್ಮಾಣ ಸಂಸ್ಥೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಅಲ್ಲದೆ ಕಿರುಚಿತ್ರಗಳನ್ನು ಕೂಡ ಇವರು ನಿರ್ಮಾಣ ಮಾಡ್ತಾರೆ. ಪೆಣ್ ಎಂಬಂತಹ ಒಂದು ಟಿವಿ ಧಾರಾವಾಹಿಯನ್ನು ಕೂಡ ಇವರು ನಿರ್ಮಾಣ ಮಾಡಿದ್ದಾರೆ. ಇಂದಿರಾ ಎನ್ನುವಂತಹ ಸಿನಿಮಾದ ಮೂಲಕ ಪ್ರಪ್ರಥಮ ಬಾರಿಗೆ ಇವರು ನಿರ್ದೇಶಕಿಯಾಗಿ ಕೂಡ ಪರಿಚಯಗೊಂಡ್ರು. ಹೀಗೆ ನಟಿಯಾಗಿ, ನಿರ್ಮಾಪಕಿಯಾಗಿ ದೊಡ್ಡ ಯಶಸ್ಸನ್ನು ಕಂಡಂತಹ ನಟಿ ತಮ್ಮ ಆರೋಗ್ಯ ಸಮಸ್ಯೆಯ ವಿಷಯವನ್ನ ಹೇಳ್ಕೊಳ್ಳುವಾಗ ಬಹಳವೇ ಇವರು ಮುಜುಗರವನ್ನ ವ್ಯಕ್ತಪಡಿಸಿದ್ರು. ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಇವರು ಹೇಳ್ಕೊಂಡಿದ್ರು, ತಮ್ಮ ಜೀವನದಲ್ಲಿ ಇವರು ಅನುಭವಿಸಿದಂತಹ ನೋವು, ಯಾತನೆ, ದೈಹಿಕ ಹಾಗೂ ಮಾನಸಿಕ ನೋವಿನ ಬಗ್ಗೆ ಹೇಳ್ಕೊಂಡ್ರು. ಅದು ಏನು ಅನ್ನೋದ್ರ ಮಾಹಿತಿ ನೋಡೋದಾದ್ರೆ, ನಟಿ 6ನೇ ವಯಸ್ಸಿದ್ದಾಗ ಇವರಿಗೆ ಮಾರಣಾಂತಿಕವಾದಂತಹ ಕಾಯಿಲೆ ಬಂದೆರಗುತ್ತೆ. ಆ ಕಾಯಿಲೆ ಯಾವುದು ಅಂದ್ರೆ ಕ್ಷಯರೋಗ. ಸ್ನೇಹಿತರೆ, ಕ್ಷಯರೋಗ ಅಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಾಗದೆ ಇರ್ಬೋದು. ಕ್ಷಯರೋಗ ಅನ್ನುವಂತಹದ್ದು ಟ್ಯೂಬರ್ಕ್ಯುಲೋಸಿಸ್ ಅಂತ ಹೇಳಿ ಈ ಒಂದು ಕಾಯಿಲೆ ಯಾವ ರೀತಿ ಬರುತ್ತೆ ಅಂದ್ರೆ, ನಮ್ಮ ದೇಹದ ಒಳಗೆ ಇರುವಂತಹ ಲಂಗ್ಸ್ ಅನ್ನ ಬ್ಯಾಕ್ಟೀರಿಯಾ ಒಂದು ತಿಂತಾ ಹೋಗುತ್ತೆ. ಇದು ಈ ಒಂದು ರೋಗ ಹೇಗೆ ಹುಟ್ಕೊಳ್ಳುತ್ತೆ ಅನ್ನೋದು. ಈ ಒಂದು ರೋಗಕ್ಕೆ ಮೂಲ ಕಾರಣ ದೇಹಕ್ಕೆ ಪ್ರೋಟೀನ್ ಹಾಗೂ ವಿಟಮಿನ್ ಕೊರತೆ ಉಂಟಾದಾಗ. ಹಾಗೂ ಭಾರತದಲ್ಲಿ ಸುಮಾರು 60% ಹೆಚ್ಚು ಜನ ಈ ಒಂದು ರೋಗಕ್ಕೆ ತುತ್ತಾಗಿದ್ದಾರೆ. ಹಾಗೆ ಈ ರೋಗ ಬಂದಂತವರು ಎಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಳ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಆದ್ರೆ ಮುನ್ನೆಚ್ಚರಿಕೆ ವಹಿಸದೇ ಇದ್ರೆ ಈ ಒಂದು ರೋಗ ಪ್ರಾಣವನ್ನ ತೆಗೆಯುವಷ್ಟು ಕಠೋರವಾದದ್ದು ಅಂತ ಹೇಳಬಹುದು. ಸ್ನೇಹಿತರೆ, ಈ ಒಂದು ದೊಡ್ಡ ರೋಗಕ್ಕೆ ತುತ್ತಾಗಿದ್ರು ನಟಿ ಸುಹಾಸಿನಿಯರವರು. ಆಸ್ತಿ, ಐಶ್ವರ್ಯ, ಸ್ಟಾರ್ಡಮ್ ಎಲ್ಲವೂ ಕೂಡ ಇದ್ದವರಿಗೂ ಈ ರೀತಿಯಾದಂತಹ ಕಾಯಿಲೆ ಕಾಡುತ್ತೆ ಅಂದ್ರೆ ನಿಜಕ್ಕೂ ಕೂಡ ಇದನ್ನ ನಾವು ನಂಬಲೇಬೇಕು. ನಟಿ ಹೇಳ್ಕೊಂಡಿದ್ದಾರೆ, ತಮಗೆ 6ನೇ ವಯಸ್ಸಿನಲ್ಲಿ ಈ ಒಂದು ರೋಗ ಕಾಣಿಸ್ಕೊಳ್ಳುತ್ತೆ. ಇದಾದ ನಂತರ ಬಹಳಷ್ಟು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳುವುದರ ಮೂಲಕ ಕಾಯಿಲೆಯಿಂದ ಹೊರಗಡೆ ಬರ್ತಾರೆ. ಇದಾದ ನಂತರ ತಮ್ಮ ಜೀವಿತಾವಧಿಯಲ್ಲಿ ಮತ್ತೊಮ್ಮೆ ಈ ಒಂದು ಕಾಯಿಲೆ ಬರುತ್ತೆ, ಅದು ಕೂಡ ಅವರ 36ನೇ ವಯಸ್ಸಿನಲ್ಲಿ. ಹಾಗೆ ಈ ಒಂದು ಕಾಯಿಲೆ ಬಂದಾಗ ಅವರು ಬಹಳಷ್ಟು ಕೊರಗಿದ್ರು, ಬಹಳಷ್ಟು ಅವ್ರಿಗೆ ಒಂದು ಬೇರೆ ರೀತಿಯಾದಂತಹ ಅನುಭವ ಆಗ್ತಿತ್ತು. ಈ ಕಾಯಿಲೆಯ ಬಗ್ಗೆ ಯಾರಿಗಾದ್ರೂ ಹೇಳ್ಕೊಂಡ್ರೆ ಎಲ್ಲಿ ಅವರು ಇವರನ್ನ ಬೇರೆ ರೀತಿ ಅಥವಾ ಬೇರೆಯ ದೃಷ್ಟಿಕೋನದಿಂದ ನೋಡ್ತಾರೆ, ತಮ್ಮ ಕುಟುಂಬವನ್ನ, ತಮ್ಮ ಜೊತೆಗಿರುವವರನ್ನ ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ ಅನ್ನುವಂತಹ ಒಂದು ಮುಜುಗರದ ಮನಸ್ಥಿತಿನಲ್ಲಿ ಎಲ್ಲಿಯೂ ಕೂಡ ರೋಗದ ಬಗ್ಗೆ ಇವರು ಮಾಹಿತಿಯನ್ನ ಬಿಟ್ಟುಕೊಟ್ಟಿರ್ಲಿಲ್ಲ. ತಾವೇ ಅದಕ್ಕೆ ಒಂದು ಮೆಡಿಕೇಶನ್ ಅನ್ನ ತೆಗೆದುಕೊಳ್ತಾ ಆ ಒಂದು ರೋಗವನ್ನ ಪರಿಹಾರ ಮಾಡ್ಕೊಳ್ತಾ ಸುಮಾರು 1 ವರ್ಷಗಳ ಕಾಲ ಅವರಿಗೆ ಚಿಕಿತ್ಸೆಯನ್ನ ತೆಗೆದುಕೊಂಡಿದ್ರಂತೆ. ಹಾಗೆ ಈ ರೋಗದ ಪ್ರಮುಖವಾದಂತಹ ಲಕ್ಷಣ ಬಗ್ಗೆಯೂ ಕೂಡ ಅವರು ಹೇಳ್ಕೊಂಡಿದ್ರು. ರೋಗ ಬಂದಾಗ ಇವರಿಗೆ 70 ಕೆಜಿ ಇದ್ದಂತಹವರು ಸುಮಾರು 35 ಕೆಜಿಗೆ ಇಳಿಮುಖಗೊಂಡಿದ್ರು. 40 ಕೆಜಿಯಷ್ಟು ತೂಕವನ್ನ ಕಳ್ಕೊಂಡಿದ್ರಂತೆ. ಹಾಗೆ ವಿಪರೀತ ಜ್ವರ ಹಾಗೂ ಕೆಮ್ಮಿನಿಂದ ಬಳಲ್ತಾ ಇದ್ರು. ಕೆಮ್ಮು, ಜ್ವರ ಹಾಗೂ ತೂಕ ಇಳಿಕೆ ಈ ಒಂದು ಕ್ಷಯರೋಗದ ಬಹಳ ಮುಖ್ಯವಾದಂತಹ ಒಂದಷ್ಟು ಲಕ್ಷಣಗಳು ಅಂತಾನೆ ಬಿಂಬಿಸಬಹುದು. ಹಾಗೆ ಇವರು ಶ್ರವಣವನ್ನು ಕೂಡ ಕಳೆದುಕೊಳ್ಬೇಕಾಯ್ತು. ಶ್ರವಣ ಸಮಸ್ಯೆಯಿಂದಲೂ ಕೂಡ ಬಳಲ್ತಿರುವುದಾಗಿ ಅವರು ಒಂದು ಮೀಡಿಯಾದಲ್ಲಿ ಅಥವಾ ಸಂದರ್ಶನದ ವೇಳೆಯಲ್ಲಿ ಹೇಳ್ಕೊಂಡಿದ್ದಾರೆ. ಇಷ್ಟೆಲ್ಲಾ ತೊಂದರೆಯನ್ನು ಕೂಡ ಅನುಭವಿಸಿದಂತವರು ಈ ಒಂದು ರೋಗದ ಬಗ್ಗೆ ಜನರಿಗೆ ಮಾಹಿತಿಯನ್ನ ಕೊಡ್ಬೇಕು. ಹಾಗೆ ಈ ಒಂದು ಕಾಯಿಲೆಯ ಬಗ್ಗೆ ನಮ್ಮ ಭಾರತೀಯರಲ್ಲಿ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳೋದಕ್ಕೆ ಅವರಿಗೆ ಒಂದಷ್ಟು ಎಜುಕೇಶನ್ ಅನ್ನ ಕೊಡ್ಬೇಕು, ರೋಗದ ಬಗ್ಗೆ ಮಾಹಿತಿಯನ್ನ ಕೊಡ್ಬೇಕು ಅಂತ ಹೇಳಿ ಅವರೇ ಸ್ವತಃ ಒಂದು ಸಂಸ್ಥೆಯನ್ನ ಸೇರ್ತಾರೆ. 2020 ಕೊರೋನಾ ಸಂದರ್ಭದಲ್ಲಿ ಅವರು ರೀಚ್ ಇನ್ ಇಂಡಿಯಾ ಎನ್ನುವಂತಹ ಒಂದು ಸಂಸ್ಥೆಯನ್ನ ಸೇರ್ತಾರೆ. ಆ ಒಂದು ಸಂಸ್ಥೆಯ ಮೂಲಕ ರೋಗದ ಲಕ್ಷಣದ ಬಗ್ಗೆ ಜನರಲ್ಲಿ ಮಾಹಿತಿಗಳನ್ನ ಬಿತ್ತುತ್ತಾ ಹೋಗ್ತಾರೆ. ಅವರಿಗೆ ಯಾವ ರೀತಿ ರೋಗ ಹರಡುತ್ತೆ, ಯಾಕಂದ್ರೆ ಇದು ಒಂದು ಒಬ್ಬರಿಂದ ಒಬ್ಬರಿಗೆ ಬಹಳ ಬೇಗನೆ ಹರಡುವಂತಹ ಕಾಯಿಲೆ ಆದ್ದರಿಂದ ಯಾವ ರೀತಿ ರೋಗ ಲಕ್ಷಣಗಳನ್ನ ಪತ್ತೆ ಹಚ್ಚಬೇಕು, ರೋಗ ಬರುವಿಕೆಯಿಂದ ದೂರ ಹೇಗಿರ್ಬೇಕು, ಹಾಗೆ ರೋಗದ ಬಗ್ಗೆ ಅರಿವನ್ನ ಮೂಡಿಸೋದಕ್ಕೆ ಅಂತ ಹೇಳಿ ಇವರು ಈ ಸಂಸ್ಥೆಯನ್ನ ಸೇರ್ತಾರೆ. ಹಾಗೆ ತಮಿಳುನಾಡಿನ 7 ಜಿಲ್ಲೆಗಳಲ್ಲಿ ಇವರು 2800 ಜನಗಳನ್ನ ಒಗ್ಗೂಡಿಸಿ ರೋಗದ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಹಾಗೆ ವೃತ್ತಿ ಜೀವನದಲ್ಲಿ ಅನುಭವಿಸಿದಂತಹ ಆ ನೋವಿನಿಂದಾಗಿ, ಹಾಗೆ ಒಂದು ಸಮುದಾಯದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಾವು ಒಂದಷ್ಟು ಜನರ ಜೊತೆಗೆ ವಿಚಾರಗಳನ್ನ ಹೇಳ್ಕೊಂಡಾಗ ಜನ ನಮ್ಮನ್ನು ಬೇರೆ ರೀತಿಯಲ್ಲಿ ನೋಡ್ತಾರೆ, ನಮ್ಮನ್ನ ಹೀನಾಯ ದೃಷ್ಟಿಯಲ್ಲಿ ನೋಡ್ತಾರೆ. ಇವೆಲ್ಲವನ್ನ ಕೂಡ ಬದಿಗೊತ್ತಿ ನಾವು ನಮ್ಮ ಸಮಸ್ಯೆಗೆ ಯಾವ ರೀತಿ ಮದ್ದನ್ನ ಕಂಡಿಡ್ಕೋಬೇಕು, ಯಾವ ರೀತಿ ಪರಿಹಾರವನ್ನ ಕಂಡಿಡಿಬೇಕು ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ರು ನಟಿ ಸುಹಾಸಿನಿರವರು. ನಿಜಕ್ಕೂ ಕೂಡ ಯಾರಿಗೆ ಆಗಲಿ ಒಂದು ಧೈರ್ಯ ಬೇಕು. ತಮಗಿರುವಂತಹ ಕಾಯಿಲೆಯ ಬಗ್ಗೆ ಹೊರಗಡೆ ಸಮಾಜಕ್ಕೆ ಹೇಳಬೇಕು ಅಂದ್ರೆ ನಿಜಕ್ಕೂ ಕೂಡ ಅದು ಬಹಳ ದೊಡ್ಡ ಮನಸ್ಥಿತಿಯನ್ನ ಹೊಂದಿರ್ಬೇಕು. ಅಂತಹ ಕೆಲಸವನ್ನ ನಟಿ ಸುಹಾಸಿನಿರವರು ಮಾಡಿದ್ದಾರೆ. ಜನರಲ್ಲಿ ಮುನ್ನೆಚ್ಚರಿಕೆಯನ್ನ ಮಾಡಿದ್ದಾರೆ. ಹಾಗೆ ಜನರಿಗೆ ರೋಗದ ಮಾಹಿತಿಗಳನ್ನ ಹರಡಿದ್ದಾರೆ. 2 ಲಕ್ಷ ಜನರಿಗೆ ಈ ರೋಗದ ಮಾಹಿತಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಕೂಡ ಈ ಒಂದು ಕೆಲಸದ ನಿಮಿತ್ತ ಅವರು ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಜನರಲ್ಲಿ ಅವೇರ್ನೆಸ್, ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ರೋಗ ಲಕ್ಷಣ ಹಾಗೂ ರೋಗದ ಬಗ್ಗೆ ಜಾಗೃತಿಯನ್ನ ಮೂಡಿಸೋದಕ್ಕೆ ಇವರು ಸ್ವಯಂ ಪ್ರೇರಿತರಾಗಿ ಮುನ್ನೆಲೆಗೆ ಬಂದಿದ್ದಾರೆ. ಇವರ ರೀತಿಯೇ ಬೇರೆ ನಟ ನಟಿಯರು ಕೂಡ ಕೈ ಜೋಡಿಸಿದ್ದಾದ್ರೆ ನಮ್ಮ ದೇಶದಲ್ಲಿ ದೊಡ್ಡ ಕಾಯಿಲೆಗಳಾದಂತಹ ಈ ಕ್ಷಯರೋಗ ಆಗಿರ್ಬೋದು, ದೊಡ್ಡ ಮಟ್ಟಿಗೆ ಸ್ಪ್ರೆಡ್ ಆಗ್ತಾ ಇರುವಂತಹ ರೋಗ, ಇವೆಲ್ಲನೂ ಕೂಡ ನಿವಾರಣೆ ಮಾಡ್ಬೋದು ಅಂತ ಹೇಳ್ಬೋದು. ಇಂತಹ ನಟಿಯ ಜೀವನದಲ್ಲಿ ಮತ್ತೊಮ್ಮೆ ಎಂದಿಗೂ ಈ ಕಾಯಿಲೆ ಬಾಧಿಸದಿರ್ಲಿ, ಅವರಿಗೆ ದೇವರು ಆರೋಗ್ಯವನ್ನ ಪ್ರಾಪ್ತಿ ಮಾಡ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ನಟಿ ಸುಹಾಸಿನಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.